ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel guys. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡೋಣ. ಇವತ್ತು ನಾನು ಹೋಮ್ ಟೂರ್, ಹಿತ್ಲು ಟೂರ್, ಸ್ಟೋರ್ ರೂಂ Tour ಎಲ್ಲ ಮಾಡ್ತಾಯಿದ್ದೀನಿ. ಎಲ್ಲರೂ ಮನೆ ಟೂರ್, ಹೋಮ್ ಟೂರ್ ಮಾಡಿದ್ರೆ ನಾನು ನೋಡಿ ಫಸ್ಟು ಹಿತ್ತಲು ಅಂತ ಕರೀತಾರೆ. ಸೊ ಮನೆ ಬ್ಯಾಕ್ ಸೈಡ್ ಅಥವಾ ಫ್ರಂಟ್ ಸೈಡ್ ಇರುತ್ತಲ್ವ, ಸೊ ಗಾರ್ಡನ್ ಅಂತ ನಾವೇನು ಹೇಳ್ತೀವಿ ಅದಕ್ಕೆ ಹಿತ್ಲು ಅಂತ ಹೇಳ್ತಾರೆ. ಸೊ ಹಿತ್ಲು ಟೂರು, ಸ್ಟೋರ್ ರೂಂ Tour ಇದಿಷ್ಟು ಮಾಡ್ತೀನಿ. ಮನೆ ಟೂರ್ ಅಂತೂ ನೀವು ವೀಡಿಯೋಸಲ್ಲೇ ನೋಡಿದ್ದೀರಾ. ಸೊ ಇದು ಬಂದ್ಬಿಟ್ಟು ಹಿತ್ಲು ಟೂರ್, ಓಕೆನಾ? ಸೊ ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಗ್ರೀನ್ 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 ಸಖತ್ ಇಷ್ಟ. ಈ ಥರ ಜಾಗದಲ್ಲಿ ಮನೆ ಕಟ್ಕೊಟ್ಬಿಟ್ರೆ ಅಂದರೆ ವೆದರಿಗೆ ಸೂಟ್ ಆಗಬೇಕು ಗೈಸ್. ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು, ಇಲ್ಲಿರೋಕ್ಕಾಗಲ್ಲ. ಊಟಿಯಲ್ಲಿ ಮನೆ ಕಟ್ಕೊಟ್ಬಿಟ್ರೆ ನನಗೆ ಹೋಗಿರಮ್ಮ ಅಂದರೆ ಓಡೋಗಿ ಇದ್ಬಿಡ್ತೀನಿ ಗೈಸ್. ಏನು ಸವಾಸನೂ ಬೇಡ, ಯಾರ ಸವಾಸನೂ ಬೇಡ, ಪರ್ಮನೆಂಟಾಗಿ ಸಾಯೋವರೆಗೂ ಬೇಕಾದ್ರೆ ಅಲ್ಲಿ ಇದ್ಬಿಡ್ತೀನಿ. ಯಾಕಂದರೆ ಊಟಿ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಪ್ಲೇಸ್ ಅದು, ಓಕೆನಾ? ಏನು ಮಾಡೋಕ್ಕಾಗಲ್ಲ, ಅಲ್ಲಂತೂ ಯಾರೂ ಇಲ್ಲ. ಸೊ ಅದಕ್ಕೆ ಹೋಗೋಕ್ಕಾಗಲ್ಲ. ಫ್ಯೂಚರಲ್ಲಿ ನೋಡೋಣ. ಆದಿಗೆ ಹೇಳಿದ್ದೀನಿ, ನೀನೇನಾದರೂ ಹುಡುಗಿ ಇಷ್ಟಪಟ್ಟರೆ ಊಟಿಯಲ್ಲಿರೋ ಹುಡುಗಿನ ಇಷ್ಟಪಡು, ಅಟ್ಲೀಸ್ಟು ಹೋಗಿ ಬಂದು ಆದರೂ ಮಾಡ್ಬೋದಲ್ವಾ, ಸ್ಟೇ ಆಗ್ಬೋದಲ್ವಾ ಅಂತೆಲ್ಲ ಹೇಳಿದ್ದೀನಿ. ನೋಡೋಣ ಆವಾಗಿಂದ ಆವಾಗ. ಸೊ ಬನ್ನಿ, ಇದು ಹಿತ್ಲಲ್ಲಿ ಈ ಥರ ವೀಳ್ಯದೆಲೆ, ಹೂವು ಮತ್ತು ಸುಮಾರು ಗಿಡಗಳು, ಹಸಿರು ಮೆಣಸಿನ್ಕಾಯಿ, ಪುದೀನ, ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕಿದ್ದಾರೆ. ಪುದೀನ ತೆಗೆದುಬಿಟ್ಟಿದ್ರು, ಪುದೀನ ಇರಲಿಲ್ಲ, ಸಾರಿ, ಕರ್ಬೇವಿನ ಸೊಪ್ಪು. ಮತ್ತು ಇದು ಹೂವು, ಇದು ಅಷ್ಟೇ ಸುಮ್ಮನೆ ಹಾಗೆ ಬರುತ್ತಲ್ಲ ಏನದು ಹೂವು, ಶೋ ಗಿಡಗಳದೆಲ್ಲ. ಸೊ ಆಮೇಲೆ ಹಸುನ ಅಲ್ಲಿ ಕಟ್ಟಿದ್ದಾರೆ. ಜಾಸ್ತಿ ಹಸುಗಳಿದ್ವು, ನಾವೇ ಬೈದು ಬೈದು ಅವ್ರಿಗೆ ಆಗಲ್ಲಲ್ವ ನೋಡ್ಕೊಳ್ಳೋಕ್ಕೆ, ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ದಕ್ಕೆ ಇದೊಂದು ಇಟ್ಕೊಂಡಿದ್ದಾರೆ. ಇದಲ್ಲ, ಅಲ್ಲಿ ದೊಡ್ಡದಿದೆಲ್ಲ ಅದು ಇದು ಸಣ್ಣ ಮರಿ ಯಾವುದೋ ಬೇರೆಯವ್ರದ್ದು. ಇಲ್ಲಿ ನಿಂತಿದೆಲ್ಲ ಇದು ಮತ್ತು ಈಗ ಹಾಕಿರೋ ಮರಿ, ಅಲ್ಲಿ ಒಳಗಡೆ ತೋರಿಸ್ತೀನಲ್ವ ಆ ಮರಿ, ಎರಡೇ ಇವಾಗ ಇಟ್ಕೊಂಡಿರೋದು ಅವರು. ಸೊ ಇಲ್ಲಿ ಬಂದ್ಬಿಟ್ಟು ಅವರು ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಅಲ್ಲಿ ಮಾಡ್ತಾರೆ. ಮತ್ತು ಹಿತ್ಲು ಟೂರ್ ಆಯ್ತಲ್ವ, ನೋಡಿದ್ರಲ್ವ. ಅದಾದಮೇಲೆ ಹೀಗೇ ಬಂದರೆ ಇದು ಸಂಧಿ. ಆ ಕಡೆ ಮೈನ್ ರೋಡಿಂದನೂ ಬರ್ಬೋದು ನಡ್ಕೊಂಡು, ಬಟ್ ಗಾಡಿ ಕಾರೆಲ್ಲ ಬರೋಕ್ಕಾಗಲ್ಲ, ಕಾರೆಲ್ಲ ಈ ಕಡೆಯಿಂದನೇ ಬರಬೇಕು. ಸೊ ನಾವೆಲ್ಲ ಈ ಕಡೆನೇ ಈಗ ತೋರಿಸ್ತಾ ಇಲ್ಲ, ಅಲ್ಲಿಂದನೇ ಬರೋದು. ಸೊ ಅದು ಏನದು ಹಸುಗಳ ರೂಮ್ ಅದು. ಇದು ಬಂದು store room tour. So ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಈ ಥರ ಎಲ್ಲ ರಾಗಿ ಏನೇನು ಅವರು ಬೆಳೀತಾರೆ ನೋಡಿ, ಧಾನ್ಯಗಳು, ಹುಳ್ಳಿಕಾಳೆಲ್ಲ ಬೆಳೀತಾರೆ, ರಾಗಿ, ಧಾನ್ಯ, ಹುಳ್ಳಿಕಾಳು, ಏನೇನೋ ಕಾಳುಗಳು, ಮತ್ತು ಹಸುದು ಬೂಸ, ಹಿಂಡಿ ಪಿಂಡಿ ಏನೇನೋ ಹೇಳ್ತಾರೆ ಗೈಸ್, ಹೆಸರು ನನಗೆ ಗೊತ್ತಿಲ್ಲ. ಸೊ ಅದೆಲ್ಲ ಸ್ಟೋರ್ ಮಾಡಿ ಇಟ್ಕೊತಾರೆ ನೋಡಿ. ಫೋಟೋದಲ್ಲಿ ಅವ್ರ ಅಪ್ಪ ಅಮ್ಮ ನೋಡಿ ಹೀರೋ ಹೀರೋಯಿನ್ ಥರ. ಮತ್ತು ಇನ್ನೊಂದು ಫೋಟೋ ಅಲ್ಲಿ ಅದು ನಾನು ಝೂಮಾಗಿ ತೊಗೊಬೇಕಾಗಿತ್ತು, ಮರ್ತೋಯ್ತು. ಅದರಲ್ಲಂತೂ ಸೇಮ್ ಹೀರೋನೇ ಅವರಪ್ಪ. ಆವಾಗ ಪ್ರಸನ್ನ ಅವರಪ್ಪ ಅಷ್ಟು ಸಖತ್ತಾಗಿದ್ದರು ಅವರು. ನೋಡಿ ಅಲ್ಲೆಲ್ಲ ಗ್ರೂಪ್ ಫೋಟೋ ಇದೆಲ್ಲ ಅದರಲ್ಲಿ. ಇದು ಬಂದ್ಬಿಟ್ಟು ಅವ್ರ ತಾತ, ಪ್ರಸನ್ನ ಅವ್ರ ತಾತ ಇದು. ಸೊ ಆ ಗ್ರೂಪ್ ಫೋಟೋಲಿ ಪ್ರಸನ್ನ ಅವರಪ್ಪ ಇದ್ದಾರೆ. ಸೇಮ್ ಹೀರೋನೇ ಆ ಕಾಲದಲ್ಲಿ, ಅಷ್ಟು ಸಖತ್ತಾಗಿದ್ದಾರೆ ಆವಾಗ. ಸೂಟು ಬೂಟೆಲ್ಲ ಹಾಕ್ಕೊಂಡು ಸಖತ್ತಾಗಿದ್ದರು. ಸೊ ಇದೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಒಳಗಡೆ ಒಂದು ಇದು ಈ ರೂಮ್ ಥರ ಇದೆ. ಸೊ ಒಳಗಡೆ ಹೋದರೆ ಅಲ್ಲೂ ಅಷ್ಟೇ ಒಂದಷ್ಟು ಐಟಮ್ಗಳೆಲ್ಲ ಇಟ್ಕೊಂಡಿದ್ದಾರೆ. ಸೊ ಈ ಥರ ಫುಲ್ ಡೀಟೇಲಾಗಿ ನಾನು ಇದೇ ಫಸ್ಟು ನೋಡಿದ್ದು. ಸುಮ್ಮನೆ ಹೋಗೋದು, ಅಲ್ಲಿ ಇದು ಇಟ್ಟಿದ್ದೀನಿ ಅದು ಇಟ್ಟಿದ್ದೀನಿ ಎತ್ಕೊಂಬ ಅಂತಾರಲ್ವ, ಎತ್ಕೊಂಬರ್ತಾಯಿದ್ದೆ ಅಷ್ಟೇ. ಬಟ್ ಹಿಂಗೆ ಫುಲ್ ಡೀಟೇಲಾಗಿ ನೋಡಿದ್ದು ಇದೇ ಫಸ್ಟು ಅಂದ್ಕೊಳ್ಳಿ ಇಷ್ಟು ವರ್ಷದಲ್ಲಿ. ಸೊ ಬಾಳೆಗೊನೆ ಎಲ್ಲ ನೇತಾಕಿದ್ರು ನಮಗೋಸ್ಕರ, ನಾವು ತೊಗೊಂಡು ಹೋಗೋದಕ್ಕೋಸ್ಕರ. ಆದರೆ ತೊಗೊಂಬಂದಿಲ್ಲ ಅನಿಸುತ್ತೆ. ಬಂದ್ಬಿಟ್ಟಿದ್ದೀವಿ ಈಗ, ಇದು ಬೆಂಗಳೂರಿಗೆ ಬಂದುಬಿಟ್ಟಿದ್ದೀವಿ ಈಗ. ನಂಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಇಷ್ಟು ದಿನ ಬಿಟ್ಟು ವೀಡಿಯೋ ಹಾಕ್ತಾ ಇರೋದು ನಾನು. ಮತ್ತು ಇದು ಸ್ಟೋರ್ ಮಾಡಿರ್ತಾರೆ ನೋಡಿ, ಇದ್ರ ಹೆಸ್ರು ಏನೋ ಇದೆ, ನಿಜ ಹೇಳಬೇಕು ಅನ್ನೋವಾಗಲೇ ನನಗೆ ನೆನಪಾಗಲ್ಲ. ರಾಗಿ ಎಲ್ಲ ಹಾಕಿಡ್ತಾರಲ್ಲ ಆ ಕಾಲದ್ದು, ಅದು ಒಂಚೂರು ಅಲ್ಲಾಡ್ಸೋಕ್ಕೂ ಆಗಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದೆ. ಮತ್ತು ನಾವು ಶೆಲ್ಫು ಅದು ಇದು ಅಂತ ಹೊಡ್ಕೊಂಡು ಗೋಡೆಗೆಲ್ಲ ಹೊಡೆದು ಇಟ್ಕೊತೀವಲ್ವ, ಅವಾಗ ನೋಡಿ ಈ ಥರ ಗೂಡು ಗೂಡು ಅಂತ ಕರೀತಾರೆ ಇದಕ್ಕೆ. ಸೊ ಇದರಲ್ಲಿ ಏನಾದರೂ ಸ್ಟೋರ್ ಮಾಡಿ ಐಟಮ್ಸ್ ಎಲ್ಲ ಇಟ್ಕೊಬೋದು. ಕರೆಕ್ಟಾಗಿ ಒಂದು ಅಡಿಯಷ್ಟು, ನನ್ನ ಕೈಯಷ್ಟು ಉದ್ದ ಇತ್ತು. ಸೊ ಅದೆಲ್ಲ ಆಯಿತು, ಸ್ಟೋರ್ ರೂಂ ಆಯಿತು. ಮತ್ತು ಇಲ್ಲಿ ಆಚೆ ಜಗಲಿ ಇದೆ, ಕುತ್ಕೊಳ್ಳೋಕ್ಕೆ ಮಲ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಎರಡು ಮನೆ ಕಾಣಿಸ್ತಾ ಇದೆ ಅಲ್ವಾ, ಅದು ಪ್ರಸನ್ನ ಅವ್ರ ಚಿಕ್ಕಪ್ಪ ಮನೆ, ಚಿಕ್ಕಪ್ಪಂದಿರ ಮನೆ. ಇದು ಪ್ರಸನ್ನ ಅವರಪ್ಪ, ಇನ್ನಿಬ್ಬರು ಇಬ್ಬರು ಮೂರು ಜನ ಗಂಡು ಮಕ್ಕಳು. ಅದರಲ್ಲಿ ಇದು ಪ್ರಸನ್ನ ಅವರಪ್ಪ ದೊಡ್ಡವರು, ಅದೆರಡು ಮನೆ ಬಂದ್ಬಿಟ್ಟು ಎರಡನೇವರು ಮೂರನೇವರು. ಮತ್ತು ದೀಪ ಮಕ್ಕಳೆಲ್ಲ ಮಲ್ಕೊಂಡಿದ್ರು. ಈಗೊಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ.
ಹ್ಞೂ.
ಏ ಬೆಳಿಗ್ಗೆ ಹೋದ್ರ.
ಏ ಶನಿವಾರ ನಾಳೆ ಕೆಲಸಗಳು.
ಏ ಶನಿವಾರ ಅಷ್ಟೊತ್ತಿಗೆ ಹೋದ್ರಾತ.
ಇನ್ನು ಇವ್ರದ್ದು ಆಗಲ್ಲ ಕತೆ, ಬೆಳಿಗ್ಗೆ ಕೆಲಸಗಳೈತೆ.
ಈಗ ಹೋಗ್ಬಿಟ್ಟು ಏನ್ ಕೆಲಸ ದಬ್ಬಾಕದ ಬೆಳಿಗ್ಗೆ ಹೋಗಿ.
ಪೇಮೆಂಟ್ಗಳು ಹುಡುಗರು ಭಾನುವಾರ ಇವಾಗ ಹೊರಡ್ತೀವಿ, ಬೇಡ.
ಹೋಗಿ ಇವತ್ತು ಬೆಳಿಗ್ಗೆ ಹೋಗಿ ಬೇಡ ಅಂದ್ಮೇಲೆ ಹೋಗ್ಬಾರ್ದು.
ಇಲ್ಲ ಇಲ್ಲ.
ನಾಷ್ಟ ಮಾಡಿದ ತಕ್ಷಣ.
ಬೆಳಗ್ಗೆಗೆ ಅಷ್ಟೊತ್ತಿಗೆ ಹೋದ್ರೆ ಅಷ್ಟೇ.
ಇಲ್ಲ, ಬೇಡ, ಶನಿವಾರ ನನ್ಗೆ
ನಾಷ್ಟ ಮಾಡಿದ ತಕ್ಷಣ.
ಶನಿವಾರ ತಿಂದರೆ ತಿಂಡಿ ತಿಂದರೆ ತಿಂಡಿ ತಿಂದ್ರೆ ಅಷ್ಟೇ ಕಟ್ಕೊಂಡು ಹೋಗ್ಬಿಡ್ರಪ್ಪ.
ಹಾ, ಬಾಕ್ಸ್ ಹೋಯ್ತೀವಿ.
ಅದೇ.
ತಿಂಡಿನೂ ಬೇಡ,
ಹಾ, ತಿಂಡಿ ಉಪವಾಸ ಹೋಯ್ತೀವಿ.
ಹ್ಞೂ ಹ್ಞೂ ಹೊಸ.
ಹೋಟ್ಲಲ್ಲಿ ತಿನ್ಕೊಂತೀವಿ.
ಅದೇ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತು, ನಾಳೆ ಅಂದರೆ ಹೋಗ್ಬಾರ್ದು.
ಹ್ಞೂ.
ಹಂಗೆ ಹೇಳಿ ಕೇಳ್ಬೇಕು.
ಹಾಂ, ಏನು
ಓಯ್, ಇವು ತೆಗ್ಗ ತೆಗ್ಗ ಬರ.
ಏನು
ನಾನು ಹೇಳೋದು ಕೇಳು, ಕೆಲಸಗಳೈತೆ.
ನಾಳೆಗೆ ಒಂದು ದಿವಸಕ್ಕೇನೋ ಪ್ರಪಂಚ ಹೋಗೋದು.
ಏನು?
ಏನು?
ಬೆಳಿಗ್ಗೆ 9 ಗಂಟೆಗೆ ರೆಡಿ ಆಗ್ಬೇಕು.
ಹ್ಞೂ.
ಹಾಂ,
9 ಗಂಟೆಗೆ ರೆಡಿ ಆಗ್ಬೇಕು.
ಅಜ್ಜಿ ವೇಸ್ಟ್.
ಸಕ್ಸಸ್ ಆಯ್ತಾ?
ಇವಾಗ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರೋಣ.
Success, success, success.
ಬೈಯರ್ ಬೈದ್ರೆ ಗೊತ್ತಾಗಲ್ಲ, ನಾವು ಬೈಯಕ್ ಹೋದ್ರೆ ಆಗಲ್ಲ.
ತಾತ ಒಪ್ಕೊಡು.
ಅಪ್ಪನ ಹೇಳಿ ಕಳಿಸ್ದೆ, ಹೇಳ್ರಿ ಅಂತ.
ಏನಂತ? ಏನಂದ್ರು?
ಒಪ್ಕೊಂತು.
ಒಪ್ಕೊಂತ?
ಏನು ಗೊತ್ತಾ ಗೈಸ್, ಇವತ್ತು ನೆನ್ನೆನೇ ಜಾತ್ರೆ ಎಲ್ಲ ಮುಗ್ದೋಯ್ತಲ್ಲ ಈ ದಿನದ್ದು. ಸೊ ನೆಕ್ಸ್ಟ್ ಡೇ ಒಂದು ದಿವಸ ಇದ್ದು ನಾಳೆ ಇದ್ದು ಹೋಗೋಣ ಅಂತ ನಮ್ದೆಲ್ಲಾರ್ದು ಪ್ಲ್ಯಾನ್ ಇತ್ತು. ಪ್ರಸನ್ನ ಇಲ್ಲ ಹೋಗೋಣ ಅಂದರೆ ಹೋಗೋಣ ಅಂತು. ಅವ್ರ ಅತ್ತೆ ಕೈಯಲ್ಲಿ ಹೇಳಿಸ್ದೆ, ಅವ್ರ ಅಮ್ಮ ಕೈಯಲ್ಲಿ ಹೇಳಿಸ್ದೆ, ನಾನು ಹೋಗಿ ಹೇಳ್ದೆ, ಒಪ್ಕೊಂಡಿಲ್ಲ. ಅವ್ರ ಅಪ್ಪನ ಕೈಯಲ್ಲಿ ಹೇಳ್ಸಿದ ತಕ್ಷಣ ಒಪ್ಕೊಂಡ್ಬಿಡ್ತು. ಮೇಯ್ನ್ ನಾವು ಒಂದು ಅಜ್ಜಿನ ನೋಡೋಕೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ. ಅದು ಇವ್ರು ಹೇಳ್ತಾರೆ ನೋಡಿ, ಇಲ್ಲೇ ಒಂದು ವಾರ
ವಾರ ಇರಲ್ಲ ಅಲ್ಲ, ನೀವು ಅಲ್ಲ ಆಚೆ ನೋಡಕ್ಕೆ ಕೊಡಿಗೆಳಿಗೆ ಹೋಗಲ್ಲ.
ಅಲ್ಲಿಗೆ ಏನು ಹೇಳಿಲ್ಲ.
ನೀವು ಉಳ್ಕೊಳ್ಳೋದು ಬೆಳಿಗ್ಗೆ ಹೋಗಕ್ಕಷ್ಟೇ.
ಅಷ್ಟೇ.
ಅಲ್ಲ, ರಜತ್ತಲ್ಲ ಈಗ ಗನವಾಗಿ ಹೋಗಿ ಹಿಂಗೆ ಅಡ್ಡಾಡ್ಕೊಂಡು ಹೋಗಿದ್ರೆ ಮುಗ್ದೇ ಹೋಗೋದು.
ಹ್ಞೂ, ಕೇಳ್ತೀನಿ ಇನ್ನೊಂದ್ಸರಿ.
ಹೇಳು.
ನಿಮ್ಮ ಅತ್ತೆ ನಿಂಗಜ್ಜಿ ನೋಡ್ಬೇಕಂತೆ. ಹೇಳಿಲ್ಲ, ಅವ್ರು ಹೇಳಿದ್ದು ನಾನು ನಿನಗೆ ಬಂದು ಹೇಳ್ತಾ ಇದ್ದೀನಿ ಅಷ್ಟೇ.
ಆಯ್ತು, ಮಲ್ಕೋ.
ಬೆಳಿಗ್ಗೆ ಕರ್ಕೊಂಡು ಹೋಗ್ತೀಯಾ?
ನೋಡೋಣ, ಹೋದ್ರೆ ಹಂಗೆ ಅಲ್ಲಿಂದ ಹಂಗೆ ಹೋಗ್ಬಿಟ್ಟು ಹೋಗ್ಬಿಟ್ಟು.
ಅತ್ತೆ ಹ್ಞೂ ಅಂತೆ.
ನಮ್ಮ ಮಧುರೈ ಅನ್ನ ಕೊಟ್ಟಿ.
ಮತ್ತು ಇವತ್ತು ನಾವು ಬೆಂಗಳೂರಿಗೆ ಹೊರಡ್ಬೇಕಾಗಿತ್ತು. ಇವತ್ತು ಬೇಡ ನಾಳೆ ಹೋಗೋಣ ಅಂತ ಹೇಳೋದಕ್ಕೋಸ್ಕರ ಇಷ್ಟೆಲ್ಲ ಸಾಹಸ ಪಟ್ಟಿದ್ದು ಗೈಸ್. ಮತ್ತು ಅವ್ರ ನೆಂಟರಲ್ಲಿ ಒಬ್ಬರು ಅಜ್ಜಿ ಇದ್ದಾರೆ, ಒಂದು 90 ವರ್ಷ ಇದೆ. ತುಂಬ ಇಷ್ಟಪಡ್ತಾರೆ ನನ್ನ ಅವರು. ನನಗೂ ಅಷ್ಟೇ ಅವ್ರು ತುಂಬ ಇಷ್ಟ. ಅವ್ರನ್ನ ನೋಡೋಕೆ ಹೋಗಬೇಕು ಅಂದ್ಬಿಟ್ಟು ಅವ್ರ ಅತ್ತೆನೂ ಇಷ್ಟಪಟ್ಟರು. ಅಲ್ಲಿ ಹೋಗೋಕೆ ಇಷ್ಟೆಲ್ಲ ಸಾಹಸ ಮಾಡಿದ್ದು ಗೈಸ್ ನಾವು. ಗೊತ್ತು ಯಾರು ಹೇಳಿದ್ರೆ ಒಪ್ಕೊಳ್ಳುತ್ತೆ ಅಂತ ಅದಕ್ಕೆ ಹೇಳ್ತಿದ್ದು.
ಹತ್ತ.
ಹಾಂ, ಪ್ಲೇ ಮಾಡಿದ್ರೆ ಇಷ್ಟೊತ್ತು ಹಿಡ್ದಿದ್ವಿ. ಸ್ಟಾಪ್ ಮಾಡಕ್ಕೆ ನೋಡ್ತೀನಿ, ಪ್ಲೇ ಆಗ್ತೈತೆ. ಹೇಳಿ.
ಕೊಬ್ಬರಿ ಎಣ್ಣೆ.
ಏನಮ್ಮ, ನಾನು ಹಂಗೆ ತಿಂತೀನಿ, ನಾನು ಕ್ಲೀನ್ ಮಾಡಲ್ಲ.
ಎಣ್ಣೆ ಎಣ್ಣೆ. ಥೂ, ಮನಿಕ.
ನನಗದು
ಸರಿ ಸರಿ.
ನಂದು ನಂದು ತಲೆ ಒಂದು.
ಒಂದು ತಲೆ, ಒಂದು ತಲೆ.
ಅದು ಬೇಡ, ಫುಲ್ ಬೇಕು.
ಏನ?
ಅವ್ನ ಭಾಷೆ ಅರ್ಥ ಆಗಲ್ಲ ನನಗೆ.
ಬಿಡಿಸ್ತೀನಿ, ನಾನು ಬಿಡಿಸ್ತೀನಿ ಅಂತ ಅವನೇ.
ಒಂದು ಫುಲ್ ಕೊಡಿ ಅಂತ ಹೇಳಿ.
ಹ್ಞೂ ತಡಿ, ಕುಯ್ತೀನಿ. ಕೈ ಹಾಕ್ಕೊಡು.
ಕೈ ಜಪಾನ.
ಕೈ ಹಾಕ್ಕೊಡು. ಇದನ್ನೇ ಕೊಡೋಣ.
ಹ್ಞೂ, ಅದು ಸುಲಿತಾನಂತೆ.
ಸರಿ ಸರಿ.
ಹ್ಞೂ ಸ್ವಲ್ಪ.
ಅಯ್ಯೋ, ಅಂಟಾಗತ್ತೆ ಕಣೋ.
ಅದು ಅದು
ಇಲ್ಲ, ಅಂಟ್ಸಲ್ಲ ಅವ್ನು, ಅಂಟ್ಸ್ಕೊ.
ತಗೊಳಪ್ಪ.
ಎಸಿಬಾರ್ದು.
ಏನ?
ಚೆನ್ನಾಗೈತಾ?
ಬೀಜ ತಿನ್ಬೋದು ತಾನೆ?
ಯಾಕಂತ?
ಬೀಜ.
ತಿಂದ್ರಿ ಕುಯ್ಕೊಡ್ತೀರಿ ಅವ್ರನ್ನ ಹುಷಾರಾಗಿ.
ಹೊಟ್ಟೆ ಉರಿ ಅಪ್ಪನಿಗೆ.
ಹೊಟ್ಟೆ ಉರಿತೈತೆ ನನಗೆ.
ಮತ್ತೆ
ನೀನು ನಂಗೆ ಹೆಲ್ಪ್ ಮಾಡ್ತಾ ಇದೀಯ ಅಂತ.
ನಾವು ತಿಂದೇ ಇದ್ರೆ ಪರವಾಗಿಲ್ಲ, ಹೊಟ್ಟೆ ಹೊರ್ಕೊಂಡು ಶಾಂತಿ.
ಅಪ್ಪ
ಅವರು ಅಷ್ಟೇ, ಅವರು
ನೀನು ಸುಲಿಯೋದು ಅವಳು ತಿನ್ನೋದಾ ಅಂತೆ.
ಹಾಂ ಅಂತ ಮತ್ತೆ ನೋಡು.
ಬಿಡಿಸ್ಕೊಡ್ರಿ.
ಸರಿ, ಇನ್ನೂ ಒಂದು.
1 2 3 4 5 6 ಮತ್ತು ಹೆಂಗು ನಾಳೆ ಹೋಗೋದು ಪ್ರೋಗ್ರಾಮ್ ಫಿಕ್ಸ್ ಆಯ್ತಲ್ವ, ಅದಕ್ಕೋಸ್ಕರ ಸಂಜೆ ಇಷ್ಟು ದಿನ ಅಲ್ಲೇ ಇದ್ದು ಇದು ಬೋರ್ ಆಗ್ತಾಯಿತ್ತು. ಯಾಕೆ ಹೊರಗಡೆ ಹೋಗಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಅರಸೀಕೆರೆಗೆ ಹೋಗ್ಬಿಟ್ಟು ಬರೋಣ, ಏನಾದರೂ ಮಕ್ಳಿಗೆ ತಿನ್ನಿಸ್ಕೊಂಡು ಹಾಗೆ ಬರೋಣ ಅಂದ್ಬಿಟ್ಟು ಪ್ರದಿ ಜೊತೆ ಹೋಗ್ತಾಯಿದ್ವಿ. ಪ್ರದಿ ಬಂದ್ಬಿಟ್ಟು ಹೇಳ್ದೆ ಅಲ್ಲ, ಪ್ರಸನ್ನ ಅವರ ಚಿಕ್ಕಪ್ಪನ ಮಗ, ಎರಡನೇ ಮಗ. ಸೊ ಅವ್ನು ಆಟೋ ಓಡಿಸ್ತಾನೆ, ಅವ್ನು ಆಟೋ ಅಲ್ಲೇ ಕರ್ಕೊಂಡು ಹೋದ. ಅರಸೀಕೆರೆ ಇದು. ಅರಸೀಕೆರೆಗೆ ಹೋಗಿ ಚೆನ್ನಾಗಿ ಊಟ ಗೀಟ ಮಾಡಿಕೊಂಡು ಟೀ ಗೀ ಕುಡ್ಕೊಂಡು ಬಂದ್ವಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ, ಅದು ಕಲ್ಲು ಏನದು ಐಸ್ ಕಲ್ಲು ಬರುತ್ತಲ್ಲ ಗಾಯ್ಸ್, ಆ ಮಳೆ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಅಷ್ಟು ಮಳೆ ಬರ್ತಾ ಇದೆ ಅಲ್ವಾ, ಯಾಕೆ ಮನೆಯಿಂದ ಫೋನ್ ಮಾಡಿಲ್ಲ ಅಂದ್ಕೊಂಡ್ವಿ. ಆಮೇಲೆ ಗೊತ್ತಾಯಿತು, ಮತ್ತೆ ರಿಟರ್ನ್ ಹೋಗೋವಾಗ ಗೊತ್ತಾಯಿತು ಅಲ್ಲಿ ಮಳೆನೇ ಇಲ್ಲ ದೊಡ್ಡನಹಳ್ಳಿಯಲ್ಲಿ, ಇವ್ರ ಊರಲ್ಲಿ. ಅರಸೀಕೆರೆಯಲ್ಲಿ ಮಾತ್ರ ಅಷ್ಟು ಮಳೆ ಇತ್ತು. ಸೊ ಊಟ ಮಾಡಿದ್ವಿ, ರೋಟಿ ಕರಿ, ಫ್ರೈಡ್ ರೈಸ್ ಆ ಥರ ಎಲ್ಲ ತೊಗೊಂಡು ನಾವೆಲ್ಲ ಊಟ ಮಾಡಿಕೊಂಡು ನಾವು ಇಷ್ಟು ಜನ ಹೋಗಿದ್ವಿ. ನಾನು, ನನ್ನ ಮಕ್ಕಳು, ದೀಪ, ದೀಪನ ಮಗಳು, ಪ್ರದಿ, ಇಷ್ಟು ಜನ ಹೋಗಿದ್ದು. ಊಟ ಮಾಡಿಕೊಂಡು ಊಟ ಮಾಡ್ತಾನೇ ಇದ್ವಿ. ಈಗೇನು ಲಾಸ್ಟು ಒಂದು ಸ್ವಲ್ಪ ಇತ್ತು, ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿದ್ದು. ಯಾವ ಥರ ಮಳೆ ಅಂದರೆ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಜೋರಾಗಿ ಮಳೆ ಬರುತ್ತೆ ಅಂತ. ನಮ್ಮ ಕಾಲ ಹತ್ರ ಎಲ್ಲ ಬಂದು ಐಸ್ ಬಂದು ಬೀಳ್ತಾ ಇತ್ತು. ಆಲಿಕಲ್ಲು ಸಮಥಿಂಗ್ ಹೇಳ್ತಾರೆ ಗಾಯ್ಸ್ ಅದು, ಐಸ್, ಓಕೆನಾ, ಐಸ್ ಬಂದು ಬೀಳ್ತಾ ಇತ್ತು. ಅಷ್ಟು ದಪ್ಪ ದಪ್ಪ ಬೇರೆ ಇತ್ತು. ಚೆನ್ನಾಗಿತ್ತು ನೋಡೋಕೆ, ಸಖತ್ತಾಗಿತ್ತು. ಮತ್ತು ಸೌಂಡು, ಸೀಟ್ ಮೇಲೆ ಇದು ಕಬ್ಬಿಣದ ಶೀಟ್ ಹಾಕ್ತಾರಲ್ವ, ಆ ಥರ ಶೀಟ್ ಇದ್ದಿದ್ದು. ಸೊ ಆ ಸೌಂಡ್ಗೂ ಅದು ಬೀಳ್ತಾ ಇರೋದಕ್ಕೂ ಕಿವಿನೇ ಇದಾಗೋಯ್ತು, ಅಷ್ಟು ಜೋರಾಗಿ ಸೌಂಡ್ ಬರ್ತಾಯಿತ್ತು. ನೋಡಿ ಅಲ್ಲಿ ಬೀಳ್ತಾ ಇದೆ ಅಲ್ವಾ, ಅದೆಲ್ಲ ಐಸೆ. ಸೊ ಸಖತ್ತಾಗಿತ್ತು, ಹೋಗಿದ್ದಕ್ಕೂ ಸಾರ್ಥಕ ಆಗೋಯ್ತು. ಅಲ್ಲಿದ್ದು ಸೆಕೆ ಸೆಕೆ ಸೆಕೆ, ಎಷ್ಟು ಸೆಕೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಸೆಕೆಯಲ್ಲಿ ಅಲ್ಲಿ ಅಂಥದ್ರಲ್ಲಿ ಕರೆಂಟ್ ಬೇರೆ ತೆಗಿಯೋರು. ಫ್ಯಾನ್ ಇದ್ರೇ ಅಲ್ಲಿ ಇರೋಕ್ಕಾಗೋದು, ಅಂಥದ್ರಲ್ಲಿ ಕರೆಂಟ್ ಇಲ್ಲ ಅಂದರೆ ಸಾಕು ಸಾಕಾಗೋಗ್ತಾಯಿತ್ತು ಗೈಸ್. ಅದಕ್ಕೋಸ್ಕರ ಆಚೆ ಹೋಗಿದ್ದಕ್ಕೂ ಈ ಥರ ಮಳೆ ಬಂದಿದ್ದಕ್ಕೂ ಸಾರ್ಥಕ ಆಗೋಯ್ತು. ಮತ್ತು ಟೀ, ನನಗೆ ಟೀ ತುಂಬ ಇಷ್ಟ, ಅದಕ್ಕೋಸ್ಕರ ಒಂದು ಟೀ, ಎಲ್ಲರೂ ಟೀ ಕುಡ್ಕೊಂಡು, ಮಕ್ಕಳು ಮೋಮೋಸ್ ಬೇಕು ಅಂತ ಹೇಳಿದ್ರು. ಸೊ ಆಲ್ರೆಡಿ ಊಟ ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದೇ ಒಂದು ಮೋಮೋಸ್ ಕೊಡಿಸಿ, ಅಂದರೆ ಒಂದು ಪ್ಲೇಟ್ ಕೊಡಿಸಿ ಎಲ್ಲರೂ ಶೇರ್ ಮಾಡಿಕೊಂಡು ತಿಂದ್ಕೊಂಡು, ನೋಡಿ ಆ ಹೋಟೆಲಲ್ಲಿ ಈ ಥರ ಎಲ್ಲ ಪೇಂಟಿಂಗ್ಸು ಅದು ಸ್ಟಿಕ್ಕರ್ಸು ಪೇಂಟಿಂಗು ಗೊತ್ತಿಲ್ಲ, ಸರಿಯಾಗಿ ನಾನು ನೋಡಿಲ್ಲ. ಎಲ್ಲ ನೋಡಿಕೊಂಡು ತಿನ್ಕೊಂಡು ಮಾಡಿಕೊಂಡು ಮತ್ತೆ ರಿಟರ್ನ್ ಹೋದ್ವಿ ಗಾಯ್ಸ್ ಮನೆಗೆ. ಸಖತ್ತಾಗಿತ್ತು ಈ ದಿನ ಮಾತ್ರ, ಸಖತ್ತಾಗಿ ಜಾಲಿ ಜಾಲಿ ಮಾಡಿದ್ವಿ ನಾವು. ನಾನು ದೀಪ ಇಲ್ಲಿ ಬೆಂಗಳೂರಲ್ಲಿ ಮನೇಲಿದ್ದರೆ ಒಬ್ರಿಗೊಬ್ರು ನೋಡೋದು ಇಲ್ಲ. ಅವಳು ಕೆಳಗಡೆ ಇದ್ದರೆ ನನ್ನ ಮೇಲೆ, ಅವಳು ಆಚೆ ಬರಲ್ಲ, ನಾನು ಆಚೆ ಬರಲ್ಲ. ನಾನೇನಾರು ಆಚೆ ಹೋಗೋವಾಗ ಕಂಡ್ರೆ ಊಟ ಆಯ್ತಾ, ಚೆನ್ನಾಗಿದೆ ಇಷ್ಟೇ ಮಾತಾಡ್ತೀವಿ. ಆದರೆ ಈ ಥರ ಸೇರಿದಾಗ ಮಾತ್ರ ನಾವಿಬ್ಬರು ಎಷ್ಟು ಖುಷಿಯಾಗಿರ್ತೀವಿ ಅಂದರೆ ಎಲ್ಲರಿಗೂ ಹೊಟ್ಟೆ ಉರಿ ನಾವು ಈ ಥರ ಇರೋದು ನೋಡ್ಬಿಟ್ಟು. ಉರ್ಸ್ಕೊಳ್ಳಿ ಅಂದ್ಬಿಟ್ಟು ಇನ್ನೂ ಚೆನ್ನಾಗಿ ನಾವು ಇರ್ತೀವಿ, ಅದರಲ್ಲೇನೂ ಇಲ್ಲ. ಚೆನ್ನಾಗಿದ್ರೆ ಏನು, ಅದರಲ್ಲೇ ನಾವು ಕೆಟ್ಟದೇನಿಲ್ವಲ್ಲ. ಸೊ ನಾವಿಬ್ಬರು ಒಳ್ಳೆ ಅಕ್ಕ ತಂಗಿ ಥರ ಇರ್ತೀವಿ. ಸೊ ನೋಡಿ ಫುಲ್ಲು ಮಳೆ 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 ಬಂದು ರೋಡೆಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು. ನಮ್ಮ ಡಾಕ್ಟರ್ BR Ambedkar ಅವರು ಸ್ಟ್ಯಾಚ್ಯೂ ಬೇರೆ ಇತ್ತು ನೋಡಿ ಅಲ್ಲಿ. ಎಲ್ಲ ಊರಲ್ಲೂ ಮಿಸ್ ಮಾಡದೆ ಇಡ್ತಾರೆ ಸ್ಟ್ಯಾಚ್ಯೂನ, ಆದರೆ ಅವರು ಹಾಕಿರೋ ರೂಲ್ಸ್ನ ಮಾತ್ರ ಎಲ್ಲರೂ ಫಾಲೋ ಮಾಡಲ್ಲ, ಅದೊಂದೇ ಬೇಜಾರು. ಅವರು ಹೇಳಿರೋ ಥರ ಎಲ್ಲರೂ ಫಾಲೋ ಮಾಡ್ಕೊಂಡು ಇದ್ಬಿಟ್ರೆ ಈ ಪ್ರಪಂಚ ಎಲ್ಲಿಂದ ಎಲ್ಲೋ ಹೋಗ್ಬಿಡ್ತಾಯಿತ್ತು. ಪ್ರಪಂಚ ಬೇಡ, ನಮ್ಮ ಇಂಡಿಯಾನೇ ಸಾಕು. ಪ್ರಪಂಚದ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕು ಅಲ್ವಾ? ಸೊ ಆದಷ್ಟು ಅವರು ಹಾಕಿರೋ ರೂಲ್ಸು, ಅವರು ಹೇಳಿರೋ ಮಾತುಗಳ ಮೇಲೆ ಎಲ್ಲರೂ ನಡೆದ್ರೆ ಒಳ್ಳೆಯದೇ, ಚೆನ್ನಾಗಿರುತ್ತೆ. ಓಕೆ, ನಾನು ನೈಟ್ ನೋಡಿ ಹಿಂಗೆ ಬರ್ತಾಯಿದ್ದೀವಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಳೆ. ಆಮೇಲೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ತೀವಿ, ಅಲ್ಲಿ ನೆಲನೇ ನೆಂದಿಲ್ಲ, ಹನಿ ಒಂಚೂರೆಲ್ಲ ಹನಿ ಬಂದು ನಿಂತೋಗಿದೆ. ಸೊ ಆವಾಗ ಗೊತ್ತಾಯಿತು, ಓ ಅದಕ್ಕೆ ಫೋನ್ ಮಾಡಿಲ್ಲ ಇವರು ಅಂತ. ಯಾಕೆ ಅಂದರೆ ಅಲ್ಲಿರೋವಾಗ ಇಷ್ಟು ಮಳೆ ಬರ್ತಾಯಿದೆ, ಒಬ್ರಿಗೂ ಫೋನ್ ಬಂದಿಲ್ವಲ್ಲ, ಎಲ್ಲಿದ್ದೀರಾ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೀರಾ ಅಂತ ಟೆನ್ಷನ್ ಇಲ್ವಲ್ಲ, ಏನು ನಮ್ಮ ಮೇಲೆ ಇಷ್ಟನೇ ಇಲ್ವಾ ಅಂತ ಈ ಥರ ಎಲ್ಲ ನಾವು ಮಾತಾಡ್ಕೊಳ್ತಾ ಇದ್ವಿ. ಆಮೇಲೆ ಇಲ್ಲಿ ಹೋಗ್ತಾ ಹೋಗ್ತಾ ಓ ಇಲ್ಲಿ ಮಳೆನೇ ಇಲ್ವಲ್ಲ, ಅದಕ್ಕೆ ಅವರು ಆರಾಮಾಗಿರ್ತಾರೆ ಅಂತ ಅಂದ್ಕೊಂಡ್ವಿ. ಅಷ್ಟೇ ಗೈಸ್, ಇದು ಇವತ್ತಿನ ವ್ಲಾಗು. ಮತ್ತು ನಾಳೆ ನಾನು ಹೇಳ್ದೆ ಅಲ್ಲ ಅಜ್ಜಿನ ನೋಡೋಕ್ಕೆ ಅಂತ, ಇಷ್ಟು ಸಾಹಸ ಪಟ್ಕೊಂಡು ನಾವು ಅಜ್ಜಿನ ನೋಡೋಕೆ ಹೋಗಿದ್ದೀವಲ್ವ, ಆ ವಿಡಿಯೋ ನೆಕ್ಸ್ಟ್ ವೀಡಿಯೋಲ್ಲಿ ಬರುತ್ತೆ, ಅವ್ರನ್ನೆಲ್ಲ ತೋರಿಸ್ತೀನಿ. ಮತ್ತು ಅಲ್ಲಿ ಸ್ಕೂಲ್ ಒಂದು ತೋರಿಸಿದ್ನಲ್ಲ ಪ್ರಸನ್ನ ಓದಿದ್ದು ಅಂತ, ಅದು ಪ್ರೈಮರಿ. ಇದು ಹೈಸ್ಕೂಲ್ ಬಂದ್ಬಿಟ್ಟು ಇದು ಕೋಡಿಮಠ ಅಂತ ಹೇಳ್ಬಿಟ್ಟು ಇಲ್ಲಿ ಹೈಸ್ಕೂಲ್ ಓದಿರೋದು ಪ್ರಸನ್ನ. ಸೊ ಡೇ ಟೈಮಲ್ಲಿ ತೋರಿಸ್ಬೇಕಿತ್ತು, ಸಾರಿ ನಾನು ನೈಟಲ್ಲಿ ತೋರಿಸ್ತಾ ಇದ್ದೀನಿ. ಕೋಡಿಮಠ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಅಲ್ಲಿ ಓದಿರೋದು ಪ್ರಸನ್ನ ಹೈಸ್ಕೂಲ್ನ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ನೆಕ್ಸ್ಟ್ ವೀಡಿಯೋ ಇನ್ನೂ ಚೆನ್ನಾಗಿರುತ್ತೆ, ಆಚೆ ಎಲ್ಲ ಹೋಗಿದ್ದೀವಿ, ಎಲ್ಲ ಯಾರ್ಯಾರ ಮನೆಗೆ ಹೋಗಿದ್ದೀವಿ ಅಂತೆಲ್ಲ ತೋರಿಸ್ತೀನಿ. ಓಕೆನಾ? ಈ ವಿಡಿಯೋ ಇಷ್ಟು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇಷ್ಟೊತ್ತವರೆಗೂ ನನ್ನ ವೀಡಿಯೋನೆಲ್ಲ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ thank you so much. ಎಲ್ಲರಿಗೂ ಬಾಯ್ ಗಾಯ್ಸ್.